ದಿಢೀರ ಇಲ್ಲ, ದಸರಾ ನೋಡಲಿಕ್ಕೆ ಬಂದಿದ್ದೇನೆ, ದಿಢೀರ ಏನಿಲ್ಲ. ವಿಶ್ವ ಖ್ಯಾತಿ ಪಡೆದಂಥ ದಸರಾ ಉತ್ಸವ ನೋಡ ಆವಾಗ ಬರ್ತಿರ್ತೀವಿ. ಕಳೆದ ಸಾರಿ ಕೂಡ ಬಂದಿದ್ದೀವಿ, ಮುಂಚೆ ಕೂಡ ಬಂದಿದ್ದೀವಿ, ಈಗೂ ಕೂಡ ಬಂದಿದ್ದೀವಿ, ನಾವು ಮುಂದೆ ಕೂಡ ಬರ್ತಾನೆ ಇರ್ತೀವಿ. ಇದರಲ್ಲಿ ಏನು ವಿಶೇಷ ಆಗಿ ಏನಿಲ್ಲ.
ದಸರೆಯಲ್ಲಿ ಯಾವ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದ್ರಿ ಅಂತ?
ಎಲ್ಲ ಇವತ್ತೇನೇನಿದೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ, ಅವರು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಭಾಗವಹಿಸಿದ್ದೀವಿ. ಸಾಯಂಕಾಲ 9 ಗಂಟೆವರೆಗೆ ಏನಿದೆ ಎಲ್ಲ ನೋಡ್ತೀವಿ.
ಸರ್, ಇವತ್ತು ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮೇಲುಗೈಯಾಗಿದೆ.
ಖಂಡಿತ ಅದು ಈಗಾಗಲೇ ಸರ್ವೇದಲ್ಲಿ ಕೂಡ ಮುಂಚೆನೇ ಬಂದಿತ್ತು, ಅದ್ರ ನಾವು ಗೆಲ್ತೀವಿ ಅಂತ ನಿರೀಕ್ಷೆಯಂತೆ ಗೆದ್ದಿದ್ದೀವಿ. ಮತ್ತು ಕಾಂಗ್ರೆಸ್ ಪರವಾಗಿ ದೇಶದಲ್ಲಿ ಗಾಳಿ ಬೀಸ್ತದೆ ಸಂಕೇತ.
ಸರ್, ಈಗ ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಬದಲಾವಣೆಗಳಾಗ್ತಾ ಇದೆಯಾ?
ಇಲ್ಲ,
ಯಾಕಂದ್ರೆ ನೀವು ಡೆಲ್ಲಿ ಪ್ರವಾಸನೂ ಮಾಡಿ
ಈಗಾಗಲೇ ಹೇಳಿದ್ದೀವಿ ಅಂತ ಯಾವುದೇ ವಾತಾವರಣ ಸನ್ನಿವೇಶ ಇಲ್ಲ. ಸೊ ಪದೇ ಪದೇ ಹೇಳಿದ್ದೀವಿ ಈಗಾಗಲೇ.
ಅಲ್ಲಲ್ಲ, ತಾವು ಕೂಡ CM ರೇಸಲ್ಲಿ ಇದ್ದೀರಿ.
ಇಲ್ಲ, ಈಗಲೇ ಹೆಂಗೆ ರೇಸ್ ಖಾಲಿ ಇಲ್ಲ, ಹೆಂಗೆ ರೇಸ್ ಇಲ್ಲೂ ಇಲ್ಲವೇ ಎಲ್ಲರ. ಈಗಾಗಲೇ CM ಇದ್ದಾರೆ, ಸೊ ಅವರೇ ಮುಂದುವರ್ತಾರೆ. ಸಕ್ಕ ಸರಿ ನಾವು ಹೇಳಿದ್ದೀವಿ, ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಪಕ್ಷ ಹೇಳಿದೆ, ಹೈಕಮಾಂಡ್ ಹೇಳಿದೆ. ಸೊ ಏನು ಅದ್ರ ಬಗ್ಗೆ ಮಾತಾಡೋದು ಅನಾವಶ್ಯಕ, ಮಾತಾಡೋದು ಅವಶ್ಯಕ.